S R H ವಿರುದ್ಧ ಘೋಷಿಸಿದರು ಆರ್ ಸಿ ಬಿಯ ಹೊಸ ಓಪನರ್. ಆರ್ ಸಿ ಬಿ ತಂಡಕ್ಕೆ ಹೊಸ opener entry. I P L two thousand twenty ಫೈವ್ನ ಬೆಂಕಿ ಮ್ಯಾಚು ಮೇ ಇಪ್ಪತ್ತ್ಮೂರನೇ ತಾರೀಕು ಲಕ್ನೋನಲ್ಲಿ ನಡೆಯುತ್ತೆ. R C B versus S R H. ಬೆಂಗಳೂರಿಂದ ಮ್ಯಾಚ್ನ ಲಕ್ನೋಗೆ ಶಿಫ್ಟ್ ಮಾಡಿದ್ದಾರೆ. ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ ಓಪನಿಂಗಲ್ಲಿ ಬದಲಾವಣೆ ಆಗುತ್ತೆ. Last match C S K ವಿರುದ್ಧ ಓಪನಿಂಗ್ ಮಾಡಿದ್ದು ಬೆತಲ್ ಅವರು. ಈಗ ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ ಫಿಟ್ ಆಗಿದ್ದಾರೆ. ಬೆತಲ್ಲು ಡೆಲ್ಲಿ ವಿರುದ್ಧ ಓಕೆ ಓಕೆ ಆಡಿದ್ರು, ಸಿ ಎಸ್ ಕೆ ವಿರುದ್ಧ ಬೆಂಕಿಯಾಗಿ ಸೂಪರ್ವಾಗಿ ಆಡಿದ್ರು. ವಿರಾಟ್ ಕೊಹ್ಲಿ ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಜೊತೆ ಓಪನಿಂಗ್ ಮಾಡೋರು ಯಾರು? ಸಾಲ್ಟ್ ಹುಷಾರಿಲ್ಲ ಅಂತ ಎರಡು ಮ್ಯಾಚ್ ಕುತ್ಕೊಂಡಿದ್ದು, ಆದರೆ ಬೆತಲ್ಲು ಸಾಲ್ಟ್ ಜಾಗವನ್ನು ಸಖತ್ತಾಗಿ ಫಿಲ್ ಮಾಡಿದ್ದಾರೆ. ಈಗ ಸಾಲ್ಟ್ ರೆಡಿಯಾಗಿದ್ದಾರೆ. ಸಾಲ್ಟ್ ಎಂಥ ಪ್ಲೇಯರು ಅಂತ ನಿಮಗೆ ಗೊತ್ತು. ಸೂಪರ್ ಫೀಲ್ಡರು, ವಿಕೆಟ್ ಕೀಪಿಂಗು ಕೂಡ ಮಾಡ್ತಾರೆ, ಬೆಂಕಿ ಬ್ಯಾಟರು ಕೂಡ. ಈಗ ಸಾಲ್ಟು ಬೆತಲ್ ಜಾಗದಲ್ಲಿ ಬರ್ತಾರೆ. ಬೆತಲ್ ಕೆಳಗಡೆ ಆಡಬೇಕಾಗುತ್ತೆ. I P L two thousand twenty five ಮುಂದಿನ ಪಂದ್ಯಕ್ಕೆ ಆರ್ ಸಿ ಬಿ ತಂಡ ರೆಡಿಯಾಗಿದೆ ಗುರು. ಎಸ್ ಆರ್ ಎಚ್ ವಿರುದ್ಧ ಫಿಲಿಪ್ ಸಾಲ್ಟ್ ಆಡಿದ್ರೆ ಸೂಪರ್ ಆಗಿರುತ್ತೆ. ಬೆತಲ್ಲು ಕೆಳಗಡೆ ಬರಲಿ. ಬೆತಲ್ನ ನಾವು ಸಖತ್ ಪ್ಲೇಯರ್ ಅಂತ ಹೇಳ್ಬೋದು. ದೇವದತ್ ಪಡಿಕ್ಕಲ್ ರೂಲ್ಡ್ ಔಟ್ ಆಗಿದ್ದಾರೆ. ಮಯಾಂಕ್ ಅಗ್ರವಾಲ್ ಎಂಟ್ರಿ ಕೊಡ್ತಾರೆ ಅವ್ರ ಜಾಗದಲ್ಲಿ. ಬೆತಲ್ಲು ಡೌನ್ the order ಆಡಿದ್ರೆ ಸೂಪರ್ ಆಗಿರುತ್ತೆ. ಸಾಲ್ಟ್ ಓಪನಿಂಗ್ ಮಾಡಿದ್ರೆ ಬೆಂಕಿಯಾಗಿರುತ್ತೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ಈ ಸಲ ಓಪನಿಂಗ್ನ ಚೇಂಜ್ ಮಾಡ್ತಾ ಇದ್ದಾರೆ. ಓಪನರ್ಸ್ ಬದಲಾವಣೆ ಫಿಕ್ಸು.